ಜಾಬ್ ಅಪಾರ್ಚುನಿಟಿನ ಕೊಡ್ತಾ ಇದೆ. ಸೊ ಹೇಗಪ್ಪ ಅದು ಅಂತ ಹೇಳಿದ್ರೆ, ನಮ್ಮ ಪ್ರಧಾನ ಮಂತ್ರಿಗಳಾದಂತ ಮೋದಿಜಿ ಅವರೇ ಈ ರೀತಿಯಾಗಿ ಮಹಿಳೆಯರಿಗೆ Work from home job ಅನ್ನ ಕೊಡ್ಬೇಕು, ಉದ್ಯೋಗವನ್ನ ಸೃಷ್ಟಿಸಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು, ಓಕೆನಾ? ಹಾಗಾದ್ರೆ ಯಾವ ಯೋಜನೆ ಇದು, ಯಾರೆಲ್ಲ ಅರ್ಜಿಯನ್ನ ಹಾಕ್ಬಹುದು, ಹಾಗೆ ಎಷ್ಟು ಸಂಬಳ ಬರುತ್ತೆ, ಸಂಬಳದ ಜೊತೆಗೆ ಕಮಿಷನ್ ಕೂಡ ಕೊಡುತ್ತೆ ಸರ್ಕಾರ, ಓಕೆನಾ? ಅಂಡ್ ಇದೇನ್ ಸರ್ಕಾರಿ ಕೆಲಸ ಅಲ್ಲ, ಅಂದ್ರೆ ಸರ್ಕಾರದಿಂದ ಬಂದಿರುವಂತ Work from home job. ಇದನ್ನ ನೀವು ಫುಲ್ ಟೈಮ್ ಆದ್ರೂ ಮಾಡ್ಬೋದು ಅಥವಾ ಪಾರ್ಟ್ ಟೈಮ್ ಆದ್ರೂ ಮಾಡ್ಬೋದು. ಹಾಗೆ ನಿಮ್ಮ ವಿದ್ಯಾರ್ಹತೆ ಏನಿರ್ಬೇಕು, ನಿಮ್ಮ ಏಜ್ ಎಷ್ಟಿರ್ಬೇಕು, ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು, ಎಲ್ಲಿಗೆ ಹೋಗಿ ಅರ್ಜಿಯನ್ನ ಹಾಕ್ಬೇಕು, ಅರ್ಜಿ ಶುಲ್ಕ ಏನಿರುತ್ತೆ, ಪ್ರತಿಯೊಂದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಡೀಟೇಲ್ಸ್ ನ ಖಂಡಿತವಾಗ್ಲೂ ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸೊ ಇದೆಲ್ಲ ವಿಷಯಗಳು ಕಂಪ್ಲೀಟ್ ಆಗಿ ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬಾರ್ದು. ಅಂದ್ರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವಿಡಿಯೋನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ಯಾರೆಲ್ಲ ನೋಡ್ತೀರೋ ಅವ್ರಿಗೆ ಮಾತ್ರನೇ ಫುಲ್ ಇನ್ಫಾರ್ಮೇಶನ್ ಗೊತ್ತಾಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಸಖಿ ಯೋಜನೆ ಅಂತ ಹೇಳ್ಬಿಟ್ಟು, ಓಕೆನಾ, ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡಿ, ಭೀಮಾ ಅಲ್ಲ, ಭೀಮಾ ಅಂದ್ರೆ ಸಣ್ಣ ಅಕ್ಷರ ಬರುತ್ತಲ್ಲ ಬಿ, ಅದು ಭೀಮಾ ಸಖಿ ಯೋಜನೆ, LIC Bima ಸಖಿ ಯೋಜನೆ ಅಂತ ಹೇಳ್ಬಿಟ್ಟು ಮೊನ್ನೆ ತಾನೇ ನಮ್ಮ ಪ್ರಧಾನ ಮಂತ್ರಿಗಳಾದಂತ ಮೋದಿಜಿ ಅವರು ಚಾಲನೆಯನ್ನ ನೀಡಿದ್ದಾರೆ ಈ ಒಂದು ಯೋಜನೆಗೆ, ಓಕೆನಾ? ಈ ಒಂದು ಯೋಜನೆ ಅಡಿಯಲ್ಲೇ ಮಹಿಳೆಯರಿಗೆ ಮಾತ್ರ ಸೊ ಉದ್ಯೋಗವನ್ನ ಸೃಷ್ಟಿಸಬೇಕು, ಅದ್ರಲ್ಲೂ Work from home ರೀತಿನಲ್ಲಾದ್ರೂ ನೀವು ಮಾಡ್ಕೋಬಹುದು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇಲ್ಲಿ ಮೊದಲೇ ಹೇಳ್ತಾ ಇದ್ದೀನಿ, ಪುರುಷರಿಗೆ ಅವಕಾಶ ಇಲ್ಲ. ಸೊ ನೀವು ಯಾರಾದ್ರೂ ಪುರುಷರು ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಅಕ್ಕ ಅಥವಾ ತಂಗಿ ಅಥವಾ ನಿಮ್ಮ ತಾಯಂದಿರು ಅಥವಾ ನಿಮ್ಮ ಹೆಂಡತಿ, ಸೊ ಇಂಥವ್ರಿಗೆ ಖಂಡಿತವಾಗ್ಲೂ ಈ ವಿಡಿಯೋನ ಶೇರ್ ಮಾಡಿ, ಅಥವಾ ಈ ವಿಡಿಯೋದಲ್ಲಿ ತಿಳ್ಕೊಂಡಂತ ಮಾಹಿತಿಯನ್ನ ಅವ್ರಿಗೂ ಕೂಡ ದಯವಿಟ್ಟು ತಿಳಿಸಿ, ಖಂಡಿತ ಕೆಲಸ ಸಿಗತ್ತೆ, ಓಕೆನಾ? ಹಾಗಾದ್ರೆ ಈ ಒಂದು LIC Bima ಸಖಿ ಯೋಜನೆ ಅಡಿ ಹೇಗಪ್ಪ ನೀವು ಕೆಲಸ ಮಾಡೋದು ಅಂತ ಕೇಳೋದಾದ್ರೆ, ಮೊದಲನೇದಾಗಿ ವಯಸ್ಸನ್ನ ಹೇಳ್ಬಿಡ್ತೀನಿ. 18 ವರ್ಷ ಮೇಲ್ಪಟ್ಟವರು ಹಾಗೆ 70 ವರ್ಷದ ಒಳಗಡೆ ಇರುವಂತ ಯಾವುದೇ ಮಹಿಳೆ ಆಗಿದ್ರು ಕೂಡ ಖಂಡಿತವಾಗ್ಲೂ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ನೀವು ಕೂಡ ಕೆಲಸಕ್ಕೆ ಸ್ಟಾರ್ಟ್ ಮಾಡಬಹುದು, ಓಕೆನಾ? 18 ವರ್ಷದ ಮೇಲೆ 70 ವರ್ಷದ ಒಳಗಡೆ ಅಂತ ಹೇಳಿದ್ರೆ ಖಂಡಿತ ಎಲ್ಲಾ ಮಹಿಳೆಯರು ನೀವು ಬಂದೇ ಬರ್ತೀರಾ. ಸೊ ಎಲ್ಲ ಅರ್ಜಿಯನ್ನ ಹಾಕೊಳ್ಳಿ. ಹಾಗೆ ಸಂಬಳ ಬಂದು ಪ್ರತಿ ತಿಂಗಳು 7,000 ರೂಪಾಯಿ ಇರುತ್ತೆ, ಓಕೆನಾ? ಸೊ ತಿಂಗಳಿಗೆ 7,000 ರೂಪಾಯಿ ಮಾತ್ರ ಅಲ್ಲ, ಆದ್ರೂ ಹೆಚ್ಚಾಗಿ ಅವರು ಟಾರ್ಗೆಟ್ ಕೊಟ್ಟಿರ್ತಾರೆ. ಆ ಟಾರ್ಗೆಟ್ ನ ನೀವೇನಾದ್ರೂ ರೀಚ್ ಮಾಡಿದ್ರಿ ಅಂತ ಹೇಳಿದ್ರೆ ಸೊ ಇನ್ನೂ ಎಕ್ಸ್ಟ್ರಾ ಕಮಿಷನ್ ಕೂಡ ಸಿಗತ್ತೆ. ಏನ್ 7,000 ರೂಪಾಯಿ 7,000 ಸಂಬಳ ಇರುತ್ತೋ ಅದಕ್ಕಿಂತ ಹೆಚ್ಚಾಗಿ ನೀವು ಕಮಿಷನ್ ಅಲ್ಲೇ ದುಡ್ಡು ಮಾಡಬಹುದು. ಒಂದು ತಿಂಗಳಿಗೆ 20,000 30,000 ಎಷ್ಟು ಬೇಕಾದ್ರೂ ದುಡಿಬಹುದು, ಅದು ನಿಮ್ ಇಷ್ಟ. ಆದ್ರೆ ಸಂಬಳ ಅಂತ ಹೇಳ್ಬಿಟ್ಟು ಅವರು 7,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಕಮಿಷನ್ ಎಕ್ಸ್ಟ್ರಾ ಬರ್ಬೇಕು ಅಂದ್ರೆ ನೀವು ಯಾವ ರೀತಿ ಕೆಲಸ ಮಾಡ್ಬೇಕು ಈ ಬಿಮಾ ಸಖಿ ಯೋಜನೆ ಅಡಿ ಅಂತ ಕೂಡ ತಿಳಿಸ್ಕೊಡ್ತೀನಿ. ಸೊ ಅದಾದ ನಂತರ ಇವಾಗ ಯಾವುದೇ ಜಾತಿಯವರಾಗಿರ್ಲಿ, ಯಾವುದೇ ಧರ್ಮದವರಾಗಿರ್ಲಿ, ನೀವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಯಾರು ಬೇಕಾದ್ರೂ ಅರ್ಜಿಯನ್ನ ಹಾಕ್ಬೋದು. SC, ST ಹಾಗೆ ಗೌಡಾಸ್, ಲಿಂಗಾಯತರು ಯಾರು ಬೇಕಾದ್ರೂ ನೀವುಗಳು ಕೂಡ ಅರ್ಜಿಯನ್ನ ಹಾಕ್ಬೋದು. ಹಾಗೆ ವಿದ್ಯಾರ್ಹತೆ ಬಂದು ಕೇವಲ SSLC ಆಗಿರ್ಬೇಕು, 10th ನೀವು ಪಾಸ್ ಮಾಡಿರ್ಬೇಕು. 10ನೇ ತರಗತಿ ಪಾಸ್ ಆಗಿತ್ತು ಅಂದ್ರೆ ಯಾರು ಬೇಕಾದ್ರೂ ಅರ್ಜಿಯನ್ನ ಹಾಕ್ಬೋದು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ನಿಜವಾಗ್ಲೂ ಈ ರೀತಿಯಾಗಿ ಅವಕಾಶಗಳು ಸಿಗೋದು ತುಂಬಾನೇ ಕಡಿಮೆ, ಓಕೆನಾ? ಅದ್ರಲ್ಲೂ ಇದನ್ನ ಯಾವ ಉದ್ದೇಶಕ್ಕಾಗಿ ನಮ್ಮ ಪ್ರಧಾನ ಮಂತ್ರಿಗಳಾದಂತ ಮೋದಿಜಿ ಅವರು ಚಾಲನೆಗೆ ನೀಡಿದ್ರು ಅಂತ ಹೇಳಿದ್ರೆ, ನಮ್ಮ ಹಳ್ಳಿ ಕಡೆ, ಓಕೆನಾ, ಗ್ರಾಮೀಣ ಪ್ರದೇಶದಲ್ಲಿ ಸೊ ಟ್ಯಾಲೆಂಟ್ ಇರುತ್ತೆ ಅಥವಾ ತುಂಬಾ ಜಾಸ್ತಿ ಓದ್ಕೊಂಡಿರಲ್ಲ. ಸೊ ಏನೇ ಕೆಲಸ ಕೊಟ್ಟರು ಖಂಡಿತವಾಗ್ಲೂ ಸಿಟಿಲಿರೋ ಜನಗಳಿಗಿಂತ ಹೆಚ್ಚಾಗಿ ಮಾಡುವಂತ ತಾಕತ್ತು ನಮ್ಮ ಹಳ್ಳಿ ಜನಕ್ಕೆ ಖಂಡಿತ ಇರುತ್ತೆ, ಹೌದಲ್ವಾ? ಸೊ ನಾನು ಕೂಡ ಒಬ್ಳು ಹಳ್ಳಿ ಹೆಣ್ಮಗಳೇ ಅಂತ ಸಿಟಿಯಲ್ಲಿ ಇರೋ ಜನಗಳಿಗೆ ತೆಗಳುತ್ತಾ ಇಲ್ಲ. ಸೊ ಸಿಟಿಗೂ ಕೂಡ ಕೊಡ್ತಾರೆ, ಹಾಗೆ ಹಳ್ಳಿ ಜನಗಳಿಗೂ ಕೂಡ ಕೊಡ್ತಾರೆ. ಒಟ್ಟಾರೆ 10ನೇ ತರಗತಿ ಆದ್ರೆ ಸಾಕು. ಆದ್ರೆ ಫಸ್ಟ್ ಪ್ರಿಫರೆನ್ಸ್ ಬಂದು ಹಳ್ಳಿ ಜನಗಳಂತೂ ಎಷ್ಟು ಜನ, ಎಷ್ಟು ಸಾವಿರ ಜನಗಳು ಬೇಕಾದ್ರೂ ಅರ್ಜಿಯನ್ನ ಹಾಕ್ಬೋದು ಅಂತ ತಿಳಿಸಿದ್ದಾರೆ. ಯೋಜನೆಗೆ ನಾವು ಅರ್ಜಿಯನ್ನ ಹಾಕ್ಬಿಟ್ರೆ ಏನ್ ಕೆಲಸ ಕೊಡ್ತಾರೆ ಅವರು ಅಂತ ಹೇಳಿ ನೀವು ಕೇಳೋದಾದ್ರೆ, ಇದು LIC agent ಕೆಲಸ ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಸೊ LIC agent ಅಂತ ಹೇಳಿದ್ರೆ ಅಲ್ಲಿ ಏನ್ ಕೆಲಸ ಮಾಡ್ಬೇಕು ಅನ್ನೋದನ್ನು ಕೂಡ ಅವರು ಟ್ರೈನಿಂಗ್ ಕೊಡ್ತಾರಂತೆ ಫಸ್ಟ್. ಅಂದ್ರೆ ನೀವು ಅಪ್ಲಿಕೇಶನ್ ಹಾಕ್ತೀರಲ್ವಾ, ಅಲ್ಲೇ ಹೇಳ್ತಾರೆ ಎಲ್ಲಿಗೆ ಹೋಗ್ಬೇಕು ನೀವು ಟ್ರೈನಿಂಗ್ ಗೆ, ಏನೆಲ್ಲ ಹೇಳ್ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ LIC agent ಅಂತ ಅಂದ್ರೆ ಇನ್ನ ತುಂಬಾ ಸುಲಭವಾಗಿ ನೀವು ಅರ್ಥ ಮಾಡ್ಕೋಬಹುದು. ಈಗ LIC ಕಟ್ತೀವಿ ನಮ್ಮ ಮಕ್ಕಳಿಗೆ, ಅಥವಾ ನನ್ನ ಗಂಡನ್ಗೆ LIC ಕಟ್ಕೊಂಡಿದೀವಿ ನಾವು, ಈಗ ಒಂದ್ 10 ವರ್ಷ ಆದ್ಮೇಲೆ ನಮ್ಗೆ ಇಷ್ಟು ಲಕ್ಷ ದುಡ್ಡು ಬರುತ್ತೆ, ನಾವೀಗ ಇಷ್ಟಿಷ್ಟು ಒಂದ್ ವರ್ಷಕ್ಕೆ ಒಂದ್ 10,000 LIC ಕಟ್ತೀವಿ ಅಂತ ಎಲ್ಲ ಹೇಳ್ತಾರೆ ಅಲ್ವಾ ಜನಗಳು ಕಾಮನ್ ಆಗಿ. ಅದನ್ನ ಕಟ್ಸೋ ವ್ಯವಸ್ಥೆಯನ್ನ ನೀವು ಮಾಡ್ಬೇಕು, ಏಜೆಂಟ್ ಅನ್ನೋದೇ ಅದಕ್ಕೆ, ಓಕೆನಾ? ಈಗ ಕೇಂದ್ರ ಸರ್ಕಾರ ಯಾವ ರೀತಿಯಾಗಿ ಚಾಲನೆ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಸೊ 3 ವರ್ಷಗಳಲ್ಲಿ 2025, 2026, 2027, ಈ 3 ವರ್ಷದ ಒಳಗಡೆ ಮಿನಿಮಮ್ ಅಂತಂದ್ರು 2 ಲಕ್ಷ ಜನಗಳಿಗೆ, ಅಂದ್ರೆ 2 ಲಕ್ಷ ಏಜೆಂಟ್ ಗಳನ್ನ ನಾವು ಕೆಲಸಕ್ಕೆ ತಗೊಂತೀವಿ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಸೊ ಹಾಗಾಗಿ ಯಾರ್ ಬೇಕಾದ್ರೂ ನೀವು ಅರ್ಜಿಯನ್ನ ಹಾಕ್ಬೋದು, ಓಕೆನಾ?